ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಂ ಆದ್ಯಾದಿ ವರದೇಶ ವರಪ್ರದಂ. ಇಲ್ಲಿ ತನಕ ನಾವು ಒಟ್ಟು ದ್ವಾದಶ ಸ್ತೋತ್ರದ ಎರಡು ಅಧ್ಯಾಯಗಳಲ್ಲಿ ಬರುವಂತಹ ಅನೇಕ ಶ್ಲೋಕಗಳ ಚಿಂತನೆಯನ್ನು ಮಾಡಿದ್ವಿ. ಮುಂದೆ ಮೂರನೇ ಅಧ್ಯಾಯ ಪ್ರಾರಂಭ ಆಗ್ತಾ ಇದೆ. ನಾನು ಶ್ಲೋಕ ಹೇಳ್ತೀನಿ, ನೀವು ಅಲ್ಲೇ ಹೇಳಿ. ಕುರು ಭುಂಕ್ಷ್ವಚ ಕರ್ಮ ನಿಜಂ ನಿಯತಂ ಹರಿಪಾದ ವಿನಮ್ರಧಿಯಾ ಸತತಂ ಹರಿರೇವ ಪರೋ ಹರಿರೇವ ಗುರುಹು ಹರಿರೇವ ಜಗತ್ ಪಿತೃಮಾತೃಗತಿ. ಈ ಒಂದು ಮೂರನೇ ಅಧ್ಯಾಯದಲ್ಲಿ ನಾವು ಏನು ಮಾಡಬೇಕು ಅನ್ನೋದನ್ನ ಉಪದೇಶ ಮಾಡ್ತಾ ಇದ್ದಾರೆ. ವಾಸ್ತವಿಕವಾಗಿ ಇಷ್ಟು ಎರಡು ಅಧ್ಯಾಯಗಳಲ್ಲಿ ಏನ್ ಮಾಡಿದ್ರು ಅಂದ್ರೆ, ಪರಮಾತ್ಮ ಸರ್ವೋತ್ತಮ, ಸರ್ವಶಕ್ತ, ಸಕಲ ಗುಣ ಪರಿಪೂರ್ಣ, ಏನು ಬೇಕಾದ್ರೂ ಮಾಡುವಂತಹ ಸಾಮರ್ಥ್ಯ ಇರುವವನು, ಲಕ್ಷ್ಮೀದೇವಿಯಿಂದಾಗಿ ನಿರಂತರವಾಗಿ ವೀಕ್ಷಿಸುತ್ತಿರುವವನು, ಲಕ್ಷ್ಮೀದೇವಿ ನಿರಂತರವಾಗಿ ಪರಮಾತ್ಮನ ಸೇವೆ ಮಾಡ್ತಾ ಇದ್ದಾಳೆ, ಬ್ರಹ್ಮರುದ್ರಾದಿ ಸಕಲ ದೇವಾನುದೇವತೆಗಳು ಕೂಡ ಪರಮಾತ್ಮನ ಸೇವೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ, ಹೀಗೆ ಅಂತ ಪರಮಾತ್ಮನ ಅನೇಕ ವಿಧವಾದಂತಹ ಮಹಿಮೆಗಳನ್ನು ತಿಳಿಸಿದರು. ಈ ರೀತಿಯಾದಂತಹ ಮಹಿಮೆಗಳನ್ನು ತಿಳಿಸಿ ಪರಮಾತ್ಮನ ಮಹಿಮೆ ತಿಳಿಸಿದ್ಯಾಕೆ ಅಂತ ಹೇಳಿದ್ರೆ, ಪರಮಾತ್ಮನ ಮಹಿಮೆಯನ್ನು ನಾವು ತಿಳಿದುಕೊಂಡು ಅದರಿಂದಾಗಿ ಪರಮಾತ್ಮನಲ್ಲಿ ವಿಶೇಷವಾದಂತಹ ಜ್ಞಾನ ಭಕ್ತಿಯನ್ನು ಪಡೆಯಬೇಕು ಅನ್ನೋ ಉದ್ದೇಶದಿಂದ ಪರಮಾತ್ಮನ ಬಗ್ಗೆ ನಮಗೆ ಅವನ ಮಹಿಮೆಯನ್ನು ತಿಳಿಸಿದರು. ಇಷ್ಟು ಉಪದೇಶವನ್ನು ಮಾಡಿ ಪರಮಾತ್ಮನ ಮಹಿಮೆಯನ್ನು ನಮಗೆ ಎರಡು ಅಧ್ಯಾಯಗಳಲ್ಲಿ ತಿಳಿಸಿ, ಈ ಮೂರನೇ ಅಧ್ಯಾಯದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ಅವನಲ್ಲಿ ಭಕ್ತಿಯನ್ನು ಮಾಡಿ, ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ಮಾಡಿಕೊಂಡು ಹೋಗಿ, ಅದರಿಂದ ಪರಮಾತ್ಮ ತೃಪ್ತನಾಗ್ತಾನೆ ಎಂಬುದಾಗಿ ನಮ್ಮ ಪಾಲಿನ ಕರ್ತವ್ಯವನ್ನು ಕರ್ಮಯೋಗದಂತೆ ಇದು ಉಪದೇಶ ಮಾಡ್ತಾ ಇದೆ. ಹೇಗೆ ಭಗವದ್ಗೀತೆಯ ಮೂರನೇ ಅಧ್ಯಾಯ ಕರ್ಮಯೋಗ, ನಮ್ಮ ನಮ್ಮ ಕರ್ತವ್ಯಗಳನ್ನು ಮಾಡಬೇಕು ಅಂತ ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನೋ, ಹಾಗೆ ಈ ಒಂದು ಅಧ್ಯಾಯ ನಮ್ಮ ನಮ್ಮ ಕರ್ತವ್ಯಗಳನ್ನು ಯಾವ ರೀತಿಯಾಗಿ ಪರಮಾತ್ಮನನ್ನು ಉಪಾಸನೆ ಮಾಡಬೇಕು ಅಂತ ತಿಳಿಸಿಕೊಡ್ತಾ ಇದೆ. ಇದರಲ್ಲಿ ಮೊದಲ ಪದವೇನೆ ಕುರು ಅಂತ. ಕುರು ಅಂತ ಹೇಳಿದ್ರೆ ಅದರ ಮೂಲ ಧಾತು ಡುಕೃನ್ ಕರಣೆ ಅಂತ ಧಾತು, ಅಂದ್ರೆ ಮಾಡುವುದು ಅನ್ನೋದಕ್ಕೆ ಕುರು ಅಂತ ಅರ್ಥ. ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಜಂ ನಿಯತಂ ಅಂದ್ರೆ ಕುರು ಅಂದ್ರೆ ಮಾಡು, ನಿನ್ನ ಪಾಲಿನ ಕರ್ತವ್ಯವನ್ನು ನೀನು ಮಾಡು ಅಂತ. ಪರಮಾತ್ಮ ನಾಲ್ಕು ವರ್ಣಗಳನ್ನು ಸೃಷ್ಟಿ ಮಾಡಿದ್ದಾನೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ. ಅದೇ ರೀತಿಯಾಗಿ ನಾಲ್ಕು ಆಶ್ರಮಗಳು, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ಹೀಗೆ ಅವರವರಿಗೇನೆ ವಿಹಿತವಾದಂತಹ ಅನೇಕ ಕರ್ಮಗಳನ್ನು ಪರಮಾತ್ಮ ನಮಗೆ ವಿಧಾನ ಅಂತ ಮಾಡಿದ್ದಾನೆ. ಅದು ಯುಗದ ವ್ಯವಸ್ಥೆಯಲ್ಲಿ ಈಗ ಬದಲಾಗಿದೆ. ನಮಗೆ ನಮ್ಮದೇ ಆದಂತಹ ಕರ್ತವ್ಯಗಳು, ಲೌಕಿಕ ಕಾರ್ಯಗಳು ಅಂತ ಇರ್ತವೆ. ಹಾಗಾಗಿ ನಾವು ಮಾಡುವಂತಹ ಲೌಕಿಕ ಕಾರ್ಯಗಳನ್ನೇ ನಾವು ಪರಮಾತ್ಮನ ಪೂಜೆ ಎಂಬುದಾಗಿ ತಿಳಿಬೇಕು. ಸ್ವಕರ್ಮಣ ತಮಭ್ಯರ್ಚ ಸಿದ್ಧಿಂ ವಿಂದತಿ ಮಾನವಃ ಎಂಬುದಾಗಿ ಹೇಳುವಂತೆ ತಾನು ಮಾಡುವಂತಹ ಪ್ರತಿಯೊಂದು ಕಾರ್ಯವನ್ನು ಕೂಡ ಪರಮಾತ್ಮನ ಪೂಜೆ ಎಂಬುದಾಗಿ ತಿಳಿದು ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರಾಮಾಣಿಕವಾಗಿ ಮಾಡಿದಾಗ ನಾವು ಯಾವುದೇ ಕೆಲಸವನ್ನು ಮಾಡಲಿ ಆ ಪೂಜೆ ಅದೇನಾಗುತ್ತೆ, ಪರಮಾತ್ಮನ ಪೂಜೆ ಅಂತ ಆಗುತ್ತೆ. ಯಾವಾಗ ಅದು ಕೂಡ ಒಂದು ಪರಮಾತ್ಮನ ಪೂಜೆ ಅಂತ ನಾವು ಅನುಸಂಧಾನದಿಂದಾಗಿ ಮಾಡಿದಾಗ. ಯಾಕೆಂದ್ರೆ ಕಪಿಲಗೀತೆಯಲ್ಲಿ ಪರಮಾತ್ಮ ಹೇಳುವಂತೆ ಯಾರು ಕೇವಲ ಪ್ರತಿಮೆಯಲ್ಲಿ ಮಾತ್ರ ಪೂಜೆ ಮಾಡ್ತಾರೋ, ಅಂದ್ರೆ ಒಂದು ದೇವರ ಪ್ರತಿಮೆ, ಕೃಷ್ಣ, ವೇದವ್ಯಾಸ ಇತ್ಯಾದಿ ಪ್ರತಿಮೆಗಳನ್ನು ಇಟ್ಕೊಂಡಿರ್ತೀವಿ, ಅದರಲ್ಲಿ ಪರಮಾತ್ಮನನ್ನು ಆವಾಹನೆ ಮಾಡಿ ಪೂಜೆ ಮಾಡ್ತಾ ಇರ್ತೀವಿ. ಆದರೆ ಬೇರೆ ಜೀವಿಗಳಲ್ಲಿ, ಪ್ರಾಣಿಗಳಲ್ಲಿ, ಪ್ರಕೃತಿಯಲ್ಲಿ ಇರುವಂತಹ ಪರಮಾತ್ಮನನ್ನು ಬಿಟ್ಟು ಕೇವಲ ಪ್ರತಿಮೆಯಲ್ಲಿ ಮಾತ್ರ ಯಾರು ಪೂಜೆ ಮಾಡ್ತಾರೋ ಅವನು ಮೂರ್ಖ, ಅವನು ಡಾಂಭಿಕ ಎಂಬುದಾಗಿ ಕಪಿಲರೂಪಿಯಾದಂತಹ ಪರಮಾತ್ಮ ತನ್ನ ತಾಯಿಗೆ ಉಪದೇಶ ಮಾಡ್ತಾನೆ. ಹಾಗಾಗಿ ಪ್ರತಿಮೆಯಲ್ಲಿ ಮಾತ್ರ ಪೂಜೆ ಮಾಡುವುದು ಅದು ಪ್ರಾಥಮಿಕ ಅಂತ. ಅಂದ್ರೆ ಪರಮಾತ್ಮನನ್ನು ಎಲ್ಲ ಕಡೆ ನೋಡಲಿಕ್ಕೆ, ಉಪಾಸನೆ ಮಾಡಲಿಕ್ಕೆ ಯಾರಿಗೆ ಯೋಗ್ಯತೆ ಇರೋದಿಲ್ಲ ಅಂಥವರು ಪ್ರಾರಂಭದಲ್ಲಿ ಪ್ರತಿಮೆಯ ಪೂಜೆಯನ್ನು ಮಾಡಿ ಅದರಿಂದಾಗಿ ಪರಮಾತ್ಮನ ವಿಶೇಷವಾದಂತಹ ಅನುಗ್ರಹವನ್ನು ಪಡೆದುಕೊಂಡು ಅನಂತರ ಎಲ್ಲ ಕಡೆ ವ್ಯಾಪ್ತನಾದಂತಹ ಪರಮಾತ್ಮನ ಬಗ್ಗೆ ಜ್ಞಾನ ಪಡೆದುಕೊಂಡು ಅದರಿಂದ ಉಪಾಸನೆ ಮಾಡಬೇಕು ಎಂಬುದಾಗಿ ಶಾಸ್ತ್ರಗಳು ವಿಧಾನ ಮಾಡ್ತವೆ.
ಹಾಗಾಗಿ ಪರಮಾತ್ಮನ ಪೂಜೆ ಅಂತ ಹೇಳಿದ್ರೆ ಅದು ಕೇವಲ ಪ್ರತಿಮೆ, ಸಾಲಿಗ್ರಾಮ, ಚಕ್ರಾಂಕಿತ ಈ ಮಾಧ್ಯಮದಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆ ವ್ಯಾಪ್ತನಾಗಿರುವಂತಹ ಪರಮಾತ್ಮನ ಪೂಜೆಯನ್ನು ಮಾಡಬೇಕು. ಅದೇ ರೀತಿಯಾಗಿ ನಾವು ಮಾಡುವಂತಹ ಪ್ರತಿಯೊಂದು ಕರ್ಮಗಳು, ನಮ್ಮ ನಮ್ಮ ಡ್ಯೂಟಿ, ಜಾಬ್ ಇತ್ಯಾದಿ ಏನಿದೆ ಆ ಒಂದು ಕರ್ತವ್ಯಗಳನ್ನು ಕೂಡ ಪರಮಾತ್ಮನ ಪೂಜೆ ಅಂತ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಮಾಡಿದಾಗ ಅದು ಕೂಡ ಪರಮಾತ್ಮನ ಪೂಜೆ ಅಂತ ಆಗತ್ತೆ. ಅದರಿಂದಾಗಿಯೂ ಕೂಡ ಪರಮಾತ್ಮ ತೃಪ್ತನಾಗ್ತಾನೆ. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ನಿಯತಂ ನಿಜಂ ಕರ್ಮ ಕುರು ಅಂತ. ನಿನ್ನ ಪಾಲಿನ ಕರ್ತವ್ಯವನ್ನು ಶ್ರದ್ಧೆಯಿಂದಾಗಿ ಭಕ್ತಿಯಿಂದಾಗಿ ನೀನು ಮಾಡು ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದನ್ನು ಹೇಗೆ ಮಾಡಬೇಕು ಅಂತ ಹೇಳಿದ್ರೆ ಮುಂದೆ ಹೇಳ್ತಾರೆ, ಹರಿಪಾದ ವಿನಮ್ರ ಧಿಯಾ ಸತತಂ ಅಂತ. ಅಂದ್ರೆ ಹರಿಪಾದ ಅಂತ ಹೇಳಿ ಪರಮಾತ್ಮನ ಪಾದ, ಅದರಲ್ಲಿ ವಿನಮ್ರ ಧಿಯ, ಭಕ್ತಿಯಿಂದ ನಿನ್ನ ಮನಸ್ಸನ್ನು ಇಟ್ಟು, ಅರ್ಥಾತ್ ಮಾಡುವಂತಹ ಪ್ರತಿಯೊಂದು ಪೂಜೆಯು ಕೂಡ ಅದು ಪರಮಾ ಕಾರ್ಯವು ಕೂಡ ಅದು ಪರಮಾತ್ಮನ ಪೂಜೆ ಎಂಬುದಾಗಿ ತಿಳಿದುಕೊಂಡು ನಾವೇನ್ ಮಾಡಬೇಕು, ಪ್ರತಿಯೊಂದು ಕಾರ್ಯವನ್ನು ಮಾಡಬೇಕು. ಈ ರೀತಿಯಾಗಿ ಪ್ರತಿಯೊಂದು ಕಾರ್ಯವನ್ನು ಮಾಡಬೇಕು ಮತ್ತು ಅದರ ಫಲವನ್ನು ಕೂಡ ಅನುಭವಿಸಬೇಕು. ಕುರು ಭುಂಕ್ಷ್ವ ಅಂತ, ಭುಂಕ್ಷ್ವ ಅಂತ ಹೇಳಿದ್ರೆ ಅನುಭವಿಸು, ತಿನ್ನು, ಸ್ವೀಕಾರ ಮಾಡು ಅಂತ ಅರ್ಥ. ನಮ್ಮ ನಮ್ಮ ಪಾಲಿನ ಕರ್ತವ್ಯವನ್ನು ಪರಮಾತ್ಮನಲ್ಲಿ ಭಕ್ತಿ ಇಟ್ಟು ಸತತಂ ಯಾವಾಗಲೂ ಮಾಡಬೇಕು. ಅದೇ ರೀತಿಯಾಗಿ ಅದರಿಂದ ಬರುವಂತಹ ಫಲವನ್ನು ಕೂಡ ಅನುಭವಿಸಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ನಿಜಂ ಅಂತ ಹೇಳಿದ್ರೆ ನಿನ್ನ ನಿನ್ನ ವರ್ಣಾಶ್ರಮೋಚಿತವಾದಂತಹ ಕರ್ಮಗಳು, ಅಧ್ಯಯನ, ಅಧ್ಯಾಪನ, ದಾನ, ಪ್ರತಿಗ್ರಹ, ಯಜನ, ಯಾಜನ, ಇದು ಬ್ರಾಹ್ಮಣನಿಗೆ ವಿಹಿತವಾದದ್ದು. ಅಂದ್ರೆ ಅಧ್ಯಯನ ಮಾಡಬೇಕು, ಅದೇ ರೀತಿಯಾಗಿ ಅಧ್ಯಾಪನ, ಇನ್ನೊಬ್ಬರಿಗೆ ತಾನು ಓದಿದ್ದನ್ನು ಹೇಳಬೇಕು, ತಾನು ಸ್ವತಃ ಹೋಮಾದಿಗಳನ್ನು ಮಾಡಬೇಕು, ಇನ್ನೊಬ್ಬರ ಕೈಯಿಂದ ಮಾಡಿಸಬೇಕು, ತಾನು ಇನ್ನೊಬ್ಬರಿಗೆ ದಾನವನ್ನು ಕೊಡಬೇಕು, ದಾನವನ್ನು ತಾನು ಸ್ವೀಕಾರವನ್ನು ಮಾಡಲೇಬೇಕು. ಹೀಗೆ ಆರು ಕರ್ಮಗಳನ್ನು ಪ್ರಧಾನವಾಗಿ ಅವರವರ ವರ್ಣಾಶ್ರಮೋಚಿತವಾದಂತಹ ಕರ್ಮಗಳಿದ್ದಾವೆ, ಅವುಗಳನ್ನು ಮಾಡು ಮಾಡ್ತಾ ಇರಬೇಕು. ನಿಜಂ ಅಂತ ಹೇಳಿದ್ರೆ ನಿನ್ನ ನಿನ್ನ ವರ್ಣಾಶ್ರಮೋಚಿತವಾದಂತಹ ಕರ್ಮವನ್ನು, ನಿಯತಂ ಅಂದ್ರೆ ನಿನ್ನ ನಿನಗೆ ಯೋಗ್ಯವಾದಂತಹ ಕರ್ಮ. ನೀನು ಬ್ರಹ್ಮಚಾರಿಯಾಗಿದ್ದರೆ ಸಂಧ್ಯಾ ವಂದನೆ, ಅಗ್ನಿ ಕಾರ್ಯ, ಗುರುಗಳ ಸೇವೆ ಇತ್ಯಾದಿ ಕಾರ್ಯಗಳು. ಗೃಹಸ್ಥನಾಗಿದ್ದರೆ ಮನೆಗೆ ಬಂದಂತಹ ಅತಿಥಿಗಳ ಸೇವೆ, ವೈಶ್ವದೇವಾದಿ ಕಾರ್ಯಗಳು, ಯತಿಗಳ ಸೇವೆ ಅಂತಹ ಕಾರ್ಯಗಳು. ವಾನಪ್ರಸ್ಥನಾಗಿದ್ದರೆ ಕಾಡಿನಲ್ಲಿ ಇದ್ದುಕೊಂಡು ವಿಶೇಷವಾಗಿ ವೇದದಲ್ಲಿ ಬರುವಂತಹ ಆರಣ್ಯಕ ಎಂಬಂತಹ ಭಾಗವನ್ನು ಅಧ್ಯಯನ ಮಾಡುವುದು, ಅಲ್ಲಿ ವಿಶೇಷವಾಗಿ ತಪಸ್ಸನ್ನು ಮಾಡುವುದು. ಸನ್ಯಾಸಿಯಾಗಿದ್ದರೆ ಪ್ರತಿನಿತ್ಯ ಆ ಪ್ರಣವ ಮಂತ್ರಾದಿಗಳ ಜಪ, ಸಮಾಜದ ಉದ್ಧಾರ, ಸಮಾಜವನ್ನು ಸರಿಯಾದಂತಹ ದಾರಿಯಲ್ಲಿ ಕರೆದುಕೊಂಡು ಹೋಗುವುದು, ಹೀಗೆ ಅನೇಕ ಕರ್ತವ್ಯಗಳನ್ನು ಆಯಾಯ ವರ್ಣದವರಿಗೆ, ಆಶ್ರಮದವರಿಗೆ ಅಂತ ಹೇಳಿದ್ದಾರೆ. ಆಯಾಯ ಕರ್ಮಗಳನ್ನು ಅವಶ್ಯವಾಗಿ ಮಾಡಲೇಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಮಾಡಿದಾಗ ಮಾತ್ರ ನಾವು ಜಗತ್ತಿನಲ್ಲಿ ಇರಲಿಕ್ಕೆ, ನಮ್ಮ ನಮ್ಮ ಪಾಲಿನ ಫಲಗಳನ್ನು ಅನುಭವಿಸಲಿಕ್ಕೆ ಮಾತ್ರ ಸಾಧ್ಯ. ಹಾಗಾಗಿ ನಮ್ಮ ನಮ್ಮ ಪಾಲಿನ ಕರ್ತವ್ಯವನ್ನು ಮಾಡಬೇಕು. ಅದೇ ರೀತಿಯಾಗಿ ಅದರ ಫಲವನ್ನು ಕೂಡ ಅವಶ್ಯವಾಗಿ ಅನುಭವಿಸಲೇಬೇಕು. ಹೇಗೆ ಮಾಡಬೇಕು ಅಂತ ಹೇಳಿ ನಮಗೆಲ್ಲ ಪ್ರಸಿದ್ಧವಾದಂತಹ ಶ್ಲೋಕ, ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಖಿಲಂ ತಥಾಪಿ ಮತ್ಕೃತ ಪೂಜಾ ತತ್ ಪ್ರಸಾದೇನ ಅನ್ಯಥಾ ಅಂತ. ನನಗೆ ನಾಹಂ ಕರ್ತ, ನಾನು ಯಾವ ಕಾರ್ಯವನ್ನು ಕೂಡ ಮಾಡಲಿಕ್ಕೆ ಸ್ವತಂತ್ರತೆ ನನಗೆ ಇಲ್ಲ, ನನಗೆ ಸ್ವಾತಂತ್ರ್ಯ ಎಂಬುದು ಇಲ್ಲ. ಹರಿಹಿ ಕರ್ತ, ಹಾಗಾದ್ರೆ ಸ್ವಾತಂತ್ರ್ಯ ಇರೋದು ಯಾರಿಗೆ? ಪರಮಾತ್ಮನಿಗೆ. ತತ್ಪೂಜಾ ಕರ್ಮಚಾಖಿಲಂ, ಹಾಗಾಗಿ ನಾನು ಮಾಡುವಂತಹ ಪ್ರತಿಯೊಂದು ಪೂಜೆ ಏನಿದೆ, ಕೆಲಸ ಏನಿದೆ, ಅದೆಲ್ಲವೂ ಕೂಡ ಪರಮಾತ್ಮನ ಪೂಜೆ. ಅಖಿಲಂ ಕರ್ಮ ತತ್ಪೂಜಾ, ನಾನು ಮಾಡುವಂತಹ ಪ್ರತಿಯೊಂದು ಕರ್ಮ, ಪ್ರತಿಯೊಂದು ಕರ್ಮ ಅಂತ ಹೇಳಿದ್ರೆ ಮನೆಯಲ್ಲಿ ಮಾಡುವಂತಹ ದೇವರ ಪೂಜೆಯಾಗಲಿ, ಅಥವಾ ಹೊರಗಡೆ ಒಬ್ಬ ವ್ಯಕ್ತಿ ಸಿ ಎ ಆಗಿರಲಿ, ಡಾಕ್ಟರ್ ಆಗಿರಲಿ, ಇಂಜಿನಿಯರ್ ಆಗಿರಲಿ, ಗೌರ್ಮೆಂಟ್ ಉದ್ಯೋಗಿ ಆಗಿರಲಿ, ಯಾರೇ ಆಗಿರಲಿ, ಒಬ್ಬ ಕಸಗುಡಿಸುವವನೇ ಆಗಿರಲಿ, ಭಿಕ್ಷೆ ಬೇಡುವವನೇ ಆಗಿರಲಿ, ಯಾರೇ ಆಗಿರಲಿ, ತಾನು ಮಾಡುವಂತಹ ಕೆಲಸ ಸಣ್ಣದಾಗಿರಲಿ ದೊಡ್ಡದಾಗಿರಲಿ, ಅದೆಲ್ಲವೂ ಕೂಡ ಪರಮಾತ್ಮನ ಪೂಜೆ. ಅದನ್ನು ನನ್ನ ಒಳಗಡೆ ನಿಂತುಕೊಂಡು ಪರಮಾತ್ಮ ಮಾಡಿಸ್ತಾ ಇದ್ದಾನೆ, ಅದು ಅವನ ಪೂಜೆ ಎಂಬುದಾಗಿ ತಿಳಿದು ಮಾಡಿದಾಗ ಅದರಿಂದ ಪರಮಾತ್ಮ ತೃಪ್ತನಾಗ್ತಾನೆ. ಮಾಡುವಂತಹ ಪ್ರತಿಯೊಂದು ಕಾರ್ಯ ದೇವತಾ ಕಾರ್ಯವಾಗಿ ಪರಿಣಾಮ ಆಗುತ್ತೆ. ಅದನ್ನೇ ತಥಾಪಿ ಮತ್ಕೃತ ಪೂಜಾ ತತ್ ಪ್ರಸಾದೇನ ಅನ್ಯಥ. ಹಾಗಿದ್ದರೂ ಕೂಡ ಪೂಜೆ ನಾನು ಮಾಡಿದ್ದೇನೆ, ಹೇಗ್ ಮಾಡಿದ್ದೇನೆ? ತತ್ ಪ್ರಸಾದೇನ ನಾನ್ಯಥ, ಪರಮಾತ್ಮನ ಅನುಗ್ರಹದಿಂದಾಗಿ ನಾನು ಈ ಒಂದು ಪೂಜೆಯನ್ನು ಮಾಡಿದ್ದೇನೆ ಎಂಬಂತಹ ಭಾವನೆ ಇರಬೇಕು. ಹಾಗಾಗಿ ನಮ್ಮ ನಮ್ಮ ಪಾಲಿನ ಕರ್ತವ್ಯವನ್ನು ಮಾಡಬೇಕು. ಅದೇ ರೀತಿಯಾಗಿ ಅದರಿಂದ ಬಂದಂತಹ ಫಲವನ್ನು ಕೂಡ ನಾವು ಅನುಭವಿಸಲೇಬೇಕು. ಯಾಕೆಂದ್ರೆ ಕೆಲವರು ಇರ್ತಾರೆ, ನಾವು ಕರ್ಮ ಮಾಡ್ತೇವೆ, ಅದರಿಂದ ಫಲ ಬರುವಂತಹ ಫಲ ನಮಗೇನೋ ಬೇಡ ಎಂಬಂತಹ ಭಾವನೆ ಇರುತ್ತೆ. ಅದಕ್ಕೆ ಮಧ್ವಾಚಾರ್ಯರು ಕೃಷ್ಣಾಮೃತ ಮಹಾರ್ಣವದಲ್ಲಿ ಒಂದು ಮಾತು ಹೇಳ್ತಾರೆ, ಅನಿಷಿದ್ಧ ಸುಖತ್ಯಾಗಿ ಪಶುರೇವ ನ ಸಂಶಯ ಅಂತ. ಅಂದರೆ ನಾವು ಸತ್ಕರ್ಮಗಳನ್ನು ಆಚರಣೆ ಮಾಡಿದಾಗ ಅದರಿಂದಾಗಿ ಒಂದು ಸತ್ಫಲ ಎಂಬುದು ಬರುತ್ತೆ, ಒಳ್ಳೆಯ ಫಲ ಬರುತ್ತೆ, ಅದು ಒಂದು ಸುಖ. ಅಂತಹ ಫಲವನ್ನು, ಸುಖವನ್ನು ನಾವು ಅನುಭವಿಸಲೇಬೇಕು. ಯಾಕೆಂದ್ರೆ ಅದು ಪರಮಾತ್ಮ ಕೊಟ್ಟಂತಹ ಸುಖ, ಪರಮಾತ್ಮ ಕೊಟ್ಟಂತಹ ಫಲ, ಪರಮಾತ್ಮನ ಪೂಜೆಯ ಫಲ. ಹಾಗಾಗಿ ಅದನ್ನು ಅನುಭವಿಸದೇ ಇರುವಂತಹ ವ್ಯಕ್ತಿ ಅವನು ಪಶುರೇವ ನ ಸಂಶಯ, ಅವನು ಪಶುವಿಗೆ ಸಮಾನ ಅಂತ ಆಚಾರ್ಯರು ಹೇಳ್ತಾರೆ. ಹಾಗಾಗಿ ಕರ್ಮಗಳನ್ನು ಅವಶ್ಯವಾಗಿ ಮಾಡಬೇಕು. ಆ ಕರ್ಮದಿಂದ ದಿಂದ ಬಂದಂತಹ ಫಲವನ್ನು ಕೂಡ ಪರಮಾತ್ಮನ ಪ್ರಸಾದ ಅಂತ ಅದನ್ನು ಕೂಡ ಅನುಭವಿಸಲೇಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ಇಷ್ಟು ಹೇಳಿ ಮುಂದೆ ಹೇಳ್ತಾರೆ, ಹರಿರೇವ ಪರೋ ಹರಿರೇವ ಗುರುಹು ಅಂತ. ಅದಕ್ಕೆ ಹೇಳ್ತಾ ಇದ್ದಾರೆ, ನೀವೇನ್ ಮಾಡ್ತಾ ಇದ್ದೀರಿ, ಪರಮಾತ್ಮನ ಪೂಜೆ ಅಂತ ಎಲ್ಲ ಕಾರ್ಯಗಳನ್ನು ಮಾಡಿ ಅಂತ ಹೇಳ್ತಾ ಇದ್ದೀರಿ. ಆದರೆ ಜಗತ್ತಿನಲ್ಲಿ ಅನೇಕ ಜನ ದೇವತೆಗಳಿದ್ದಾರೆ. ಶಾಸ್ತ್ರದಲ್ಲಿ ಅನೇಕ ಜನ ದೇವತೆಗಳನ್ನು, ಮೂವತ್ಮೂರು ಕೋಟಿ ದೇವತೆಗಳಂತೂ ಹೇಳ್ತಾರೆ. ಬ್ರಹ್ಮ, ರುದ್ರ, ಇಂದ್ರ ಮುಂತಾದಂತಹ ಅನೇಕ ಜನ ದೇವಾನು ದೇವತೆಗಳಿದ್ದಾರೆ. ಅವರೆಲ್ಲರನ್ನೂ ಕೂಡ ಬಿಟ್ಟು ಪರಮಾತ್ಮನಿಗೆ, ನಾರಾಯಣನಿಗೇನೆ ನಾವ್ ಯಾಕೆ ಪೂಜೆ ಅಂತ ಮಾಡಬೇಕು, ಅವರ ಪೂಜೆ ಅಂತೂ ಕೂಡ ಮಾಡಬಹುದಲ್ಲ, ಪರಮಾತ್ಮನಿಗೇನೆ ಯಾಕೆ ಸಮರ್ಪಣೆ ಮಾಡಬೇಕು ಅಂತ ವಿಶ್ವಪತಿ ತೀರ್ಥರು ಇಲ್ಲಿ ಪ್ರಶ್ನೆ ಮಾಡಿಕೊಂಡು ಅದಕ್ಕೆ ಉತ್ತರ ಹೇಳ್ತಾರೆ. ಯಾಕೆ ನಾವು ಎಲ್ಲ ಕಾರ್ಯಗಳನ್ನು ಕೂಡ ಶ್ರೀಹರಿಗೆ, ಪರಮಾತ್ಮನಿಗೇನೆ ಸಮರ್ಪಣೆ ಮಾಡಬೇಕು ಅಂದ್ರೆ, ಹರಿರೇವ ಪರೋ ಹರಿರೇವ ಗುರುಹು ಹರಿರೇವ ಜಗತ್ ಪಿತೃಮಾತೃಗತಿ ಅಂತ ಇಡೀ ಜಗತ್ತಿಗೆ ಪರದೇವತೆ. ಪರ ಎನ್ನುವಂತ ಶಬ್ದಕ್ಕೆ ಎರಡು ಅರ್ಥ, ಒಂದು ಬೇರೆ ಅಂತ ಅರ್ಥ, ಇನ್ನೊಂದು ಉತ್ತಮ ಅಂತ ಅರ್ಥ. ಇಡೀ ಜಗತ್ತಿಗೆ ಉತ್ತಮ ದೇವತೆ, ಸರ್ವೋತ್ತಮ ದೇವತೆ ಅಂತ ಹೇಳಿದ್ರೆ ಅದು ಪರಮಾತ್ಮನೊಬ್ಬನೇ. ಹಾಗಾಗಿ ಹರಿರೇವ ಪರೋ, ಹರಿ ಸರ್ವೋತ್ತಮ ದೇವತೆಯಾಗಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಹರಿರೇವ ಗುರುಹು, ಪರಮಾತ್ಮನೇ ಗುರುವಾಗಿದ್ದಾನೆ ಅಂತ. ಯಾಕೆಂದ್ರೆ ನಾವು ಸಾಮಾನ್ಯವಾಗಿ ಯಾವುದೇ ಸತ್ಕರ್ಮವನ್ನು ಪ್ರಾರಂಭ ಮಾಡಬೇಕಾದ್ರೆ ಗುರುದೇವತಾ ನಮಸ್ಕಾರ ಅಂತ ಹೇಳ್ತೇವೆ. ಅಂದ್ರೆ ಗುರುಗಳಿಗೆ ನಮಸ್ಕಾರ, ಅದೇ ರೀತಿಯಾಗಿ ಪರಮಾತ್ಮನಿಗೆ ನಮಸ್ಕಾರ. ಹಾಗಾಗಿ ಇಲ್ಲಿ ಪರಮಾತ್ಮನಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ. ಆ ಪರಮಾತ್ಮನೇ ಪ್ರತಿಯೊಬ್ಬರಿಗೂ ಗುರುವಾಗಿದ್ದಾನೆ, ಪ್ರತಿಯೊಬ್ಬರಿಗೂ ದೇವತೆಯಾಗಿದ್ದಾನೆ ಅಂತ. ಯಾಕೆಂದ್ರೆ ಪರಮಾತ್ಮ ಅವನು ಹೇಗೆ ಗುರು ಅಂದ್ರೆ, ಈಶಾವಾಸ್ಯೋಪನಿಷತ್ತಿನ ಭಾಷ್ಯದಲ್ಲಿ ಮಧ್ವಾಚಾರ್ಯ ಒಂದು ಮಾತು ಹೇಳ್ತಾರೆ. ಯಸ್ಮಾತ್ ಬ್ರಹ್ಮೇಂದ್ರ ರುದ್ರಾದಿ ದೇವತಾನಾಂ ಶ್ರೇಯೋಪಿ ಚ ಜ್ಞಾನಸ್ಫೂರ್ತಿ ಸದಾ ತಸ್ಮೈ ಹರಯೇ ಗುರವೇ ನಮಃ ಅಂತ ಬ್ರಹ್ಮದೇವರಿಂದ ಪ್ರಾರಂಭ ಮಾಡಿ ಪ್ರತಿಯೊಬ್ಬ ಜೀವಿಗಳಿಗೂ ಕೂಡ ಜ್ಞಾನವನ್ನು ಕೊಡುವವನು ಯಾರು? ಜ್ಞಾನಸ್ಫೂರ್ತಿ, ಜ್ಞಾನವನ್ನು ತಂದು ಕೊಡುವವನು ಅದು ಪರಮಾತ್ಮ. ಹಾಗಾಗಿ ಹರಯೇ ಗುರವೇ ನಮಃ ಎಂಬುದಾಗಿ ಪರಮಾತ್ಮ ನಮಗೆಲ್ಲರಿಗೂ ಕೂಡ ಗುರುವಾಗಿದ್ದಾನೆ ಅಂತ ಅಲ್ಲಿ ಹೇಳ್ತಾರೆ. ಅದೇ ರೀತಿಯಾಗಿ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಮಧ್ವಾಚಾರ್ಯರು ನಾರಾಯಣಂ ಗುಣೈ ಸರ್ವೈಹಿ ಉದೀರ್ಣಂ ದೋಷವರ್ಜಿತಂ ಜ್ಞೇಯಂ ಗಮ್ಯಂ ಗುರುಂಶ್ಚ, ಪರಮಾತ್ಮನೇ ಗುರುವಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಅನುವ್ಯಾಖ್ಯಾನದಲ್ಲಿ ಗುರುರ್ ಗುರುಣಾಂ ಪ್ರಭವಃ ಶಾಸ್ತ್ರಾಣಾಂ ಬಾದರಾಯಣ ಎಂಬುದಾಗಿ ಹೇಳ್ತಾರೆ. ಹೀಗೆ ಅನೇಕ ಕಡೆ ಪರಮಾತ್ಮ ನಮಗೆಲ್ಲರಿಗೂ ಕೂಡ ಗುರು, ದೊಡ್ಡ ಗುರು, ಅವನೇ ನಮಗೆಲ್ಲರಿಗೂ ಕೂಡ ಪರಮ ಗುರು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಮಧ್ವಾಚಾರ್ಯರು ಈ ಒಂದು ಮೊದಲನೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಹರಿರೇವ ಪರೋ ಅಂದ್ರೆ ಪರಮಾತ್ಮನೇ ಎಲ್ಲರಿಗಿಂತಲೂ ಕೂಡ ಸರ್ವೋತ್ತಮನಾದವನು, ಎಲ್ಲರಿಗಿಂತಲೂ ಕೂಡ ಉತ್ತಮನಾದವನು. ಇನ್ನೊಂದು ಹರಿರೇವ ಗುರುಹು, ಪರಮಾತ್ಮನೇ ನಮಗೆಲ್ಲ ಗುರುವಾಗಿದ್ದಾನೆ. ವಿಶೇಷವಾಗಿ ವೇದವ್ಯಾಸ ರೂಪದಿಂದ ಹದಿನೆಂಟು ಪುರಾಣಗಳು, ಮಹಾಭಾರತ, ವೇದಗಳನ್ನು ವಿಭಾಗ ಮಾಡಿದ್ದು, ಹೀಗೆ ದೊಡ್ಡ ಗುರು ನಮಗೆಲ್ಲರಿಗೂ ಕೂಡ ಅದು ಪರಮಾತ್ಮ. ಹಾಗಾಗಿ ಹರಿರೇವ ಗುರುಹು, ನಮಗೆಲ್ಲರಿಗೂ ಕೂಡ ಪರಮಾತ್ಮನೇ ಗುರುವಾಗಿದ್ದಾನೆ. ಇನ್ನೊಂದು ಪ್ರಧಾನ ಅಂಶ, ಹರಿರೇವ ಜಗತ್ ಪಿತೃಮಾತೃಗತಿ ಅಂತ. ಅಂದ್ರೆ ಪರಮಾತ್ಮನೇ ನಮಗೆಲ್ಲರಿಗೂ ಕೂಡ ತಂದೆಯಾಗಿದ್ದಾನೆ ಮತ್ತು ತಾಯಿಯಾಗಿದ್ದಾನೆ ಅಂತ. ಜಗತ್ ಅಂತ ಹೇಳಿದ್ರೆ ಇಡೀ ಎಲ್ಲರಿಗೂ ಅಂತ. ಪರಮಾತ್ಮನೇ ಪಿತೃ ತಂದೆಯಾಗಿದ್ದಾನೆ ಮತ್ತು ತಾಯಿಯಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಬೃಹದಾರಣ್ಯಕ ಭಾಷ್ಯದಲ್ಲಿ ಒಂದು ಮಾತು ಹೇಳ್ತಾರೆ, ಏಕಏವ ಹರಿರ್ಬಂಧು ಪುನರನ್ಯೋ ನ ವಿದ್ಯತೆ ಅಂತ. ಜಗತ್ತಿನಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಒಬ್ಬನೇ ಬಂಧು, ಅದು ಪರಮಾತ್ಮ. ಯಾಕೆಂದರೆ ಉಳಿದ ಬಂಧುಗಳೆಲ್ಲವೂ ಕೂಡ ಬಂಧುಗಳೆಲ್ಲರೂ ಇವತ್ತು ಇರುವವರು ನಾಳೆ ಹೋಗುವವರು. ಆದರೆ ಪರಮಾತ್ಮ ಹಾಗಲ್ಲ, ನಮ್ಮ ಜೊತೆಗೆ ಅನಾದಿ ಕಾಲದಿಂದಾಗಿ ಇರುವಂತಹ ಬಂಧು, ಬಿಂಬರೂಪಿಯಾಗಿ ನಮ್ಮ ಒಳಗಡೆನೆ ಯಾವಾಗಲೂ ಪರಮಾತ್ಮ ಬಂಧುವಾಗಿ, ತಂದೆಯಾಗಿ, ತಾಯಿಯಾಗಿ ಇರ್ತಾನೆ. ಹಾಗಾಗಿ ಪರಮಾತ್ಮ ಏನಾದ ಹರಿರೇವ ಜಗತ್ ಪಿತೃಮಾತೃಗತಿ, ಸಮಸ್ತ ಜಗತ್ತಿಗೆ ತಂದೆ ತಾಯಿ ಎಲ್ಲ ವಿಧವಾದಂತಹ ಬಂಧು ಅವನೇ ಆಗಿದ್ದಾನೆ. ಹಾಗಾಗಿ ಅವನಿಗೆ ನಮಸ್ಕಾರ ಮಾಡಬೇಕು ಅಂತ. ನಮಗೆ ಪ್ರಶ್ನೆ ಬಂದಿದ್ದೇನು, ಬೇರೆ ದೇವತೆಗಳಿದ್ದಾರೆ, ಬೇರೆ ಗುರುಗಳಿದ್ದಾರೆ, ಬೇರೆ ಬಂಧು ಬಾಂಧವರಿದ್ದಾರೆ, ಅವರೆಲ್ಲ ಇರಬೇಕಾದ್ರೆ ಪರಮಾತ್ಮನಿಗೊಬ್ಬನಿಗೇನೆ ಯಾಕೆ ನಮಸ್ಕಾರ ಮಾಡಬೇಕು ಅಂತ ನಮ್ ಆ ಪ್ರಶ್ನೆ ಬಂದಿದ್ದು. ಅದಕ್ಕೆ ಮಧ್ವಾಚಾರ್ಯರು ಕೊಡುವಂತಹ ಉತ್ತರ, ಅವನಿಗೇ ಯಾಕೆ ನಮಸ್ಕಾರ ಮಾಡಬೇಕು ಅಂದ್ರೆ ಹರಿರೇವ ಪರೋ ಹರಿರೇವ ಗುರುಹು ಹರಿರೇವ ಜಗತ್ ಪಿತೃಮಾತೃಗತಿ ಎಂಬುದಾಗಿ ಮೂರು ಕಾರಣ. ಇಡೀ ಜಗತ್ತಿಗೆ ಪರಮಾತ್ಮನೇ ತಂದೆ, ಇಡೀ ಜಗತ್ತಿಗೆ ಪರಮಾತ್ಮನೇ ತಾಯಿ, ಇಡೀ ಜಗತ್ತಿಗೆ ಪರಮಾತ್ಮನೇ ಗುರು, ಇಡೀ ಜಗತ್ತಿಗೆ ಸರ್ವೋತ್ತಮನಾದಂತಹ ವ್ಯಕ್ತಿ ಅದು ಪರಮಾತ್ಮನಾಗಿದ್ದಾನೆ. ಹಾಗಾಗಿ ಎಲ್ಲರಿಗಿಂತಲೂ ಕೂಡ ಶ್ರೇಷ್ಠನಾದಂತಹ ಸರ್ವದೇವೋತ್ತಮನಾದಂತಹ ಪರಮಾತ್ಮನಿಗೆ ನಾವೇನ್ ಮಾಡಬೇಕು? ಎಲ್ಲ ಕರ್ಮಗಳನ್ನು ಕೂಡ ಸಮರ್ಪಣೆ ಮಾಡಬೇಕು. ನಾವು ಮಾಡುವಂತಹ ಎಲ್ಲ ಕರ್ಮಗಳು ಕೂಡ ಪರಮಾತ್ಮನ ಅನುಗ್ರಹದಿಂದಾಗಿ ಮಾಡಲ್ಪಟ್ಟಿದ್ದು. ಹಾಗಾಗಿ ಪರಮಾತ್ಮನಿಗೇನೆ ಅದನ್ನು ನಾವು ಮಾಡುವಂತಹ ಪೂಜೆ ಎಂಬುದಾಗಿ ಸಮರ್ಪಣೆ ಮಾಡಬೇಕು. ಅದೇ ರೀತಿಯಾಗಿ ಅದರಿಂದ ಬಂದಂತಹ ಫಲವನ್ನು ಕೂಡ ನಾವು ಅನುಭವಿಸಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ಇನ್ನೊಂದು, ವಿಶ್ವಪತಿ ತೀರ್ಥರು ತಮ್ಮ ವ್ಯಾಖ್ಯಾನದಲ್ಲಿ ಹೇಳುವಂತೆ ಪರಮಾತ್ಮನೇ ತಾನು ಭಗವದ್ಗೀತೆಯಲ್ಲಿ ಒಂದು ಮಾತು ಹೇಳ್ತಾನೆ. ಪಿತಾಮಹಸ್ಯ ಜಗತಃ ಮಾತಾ ಧಾತಾ ಪಿತಾಮಹ ವೇದ್ಯಂ ಪವಿತ್ರ ಓಂಕಾರಃ ಋಕ್ಸಾಮ ಯಜುರೇವಚ ಅಂತ. ಇಡೀ ಜಗತ್ತಿನ ತಂದೆ ನಾನೇ, ತಾಯಿ ನಾನೇ, ಪಿತಾ ಅಹಂ ಅಸ್ಯ ಜಗತಃ, ನಾನೇ ಇಡೀ ಜಗತ್ತಿಗೆ ತಂದೆ, ಇಡೀ ಜಗತ್ತಿಗೆ ನಾನೇ ಮಾತಾ ತಾಯಿ, ಇಡೀ ಜಗತ್ತಿಗೆ ನಾನೇ ಧಾತ ಅಂದ್ರೆ ಇಡೀ ಜಗತ್ತನ್ನು ಧಾರಣೆ ಮಾಡಿದವನು, ಇಡೀ ಜಗತ್ತಿಗೆ ಪಿತಾಮಹ, ಎಲ್ಲರಿಗಿಂತ ಹಿರಿಯ ನಾನೇ, ಸರ್ವೋತ್ತಮ ನಾನೇ ಎಂಬುದಾಗಿ ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನೆ. ಹೀಗೆ ಇಷ್ಟೆಲ್ಲಾ ಪ್ರಮಾಣಗಳಿಂದಾಗಿ ಜಗತ್ತಿನ ಅತಿ ಸರ್ವೋತ್ತಮನಾದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಅವನಿಗೇನೆ ನಾವು ನಮ್ಮ ನಾವು ಮಾಡಿದಂತಹ ಪ್ರತಿಯೊಂದು ಕರ್ಮಗಳನ್ನು ಕೂಡ ಸಮರ್ಪಣೆ ಮಾಡಬೇಕು. ಅದೇ ರೀತಿಯಾಗಿ ಆ ಪರಮಾತ್ಮ ಕೊಟ್ಟಂತಹ ಫಲದಿಂದ ಫಲವನ್ನು ಅನುಭವಿಸಲೇಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ ಈ ಒಂದು ಮೊದಲನೇ ಶ್ಲೋಕದಲ್ಲಿ. ಒಟ್ಟು ಪ್ರಧಾನ ತಾತ್ಪರ್ಯ, ನಮ್ಮ ನಮ್ಮ ಪಾಲಿನ ಕರ್ತವ್ಯಗಳನ್ನು ಪರಮಾತ್ಮನ ಪೂಜೆ ಎಂಬುದಾಗಿ ತಿಳಿದು ಮಾಡಬೇಕು. ನಾವು ಕೇವಲ ಮನೆಯಲ್ಲಿ ಪೂಜೆಯನ್ನು ಭಕ್ತಿಯಿಂದ ಎರಡು ಗಂಟೆ ಶ್ರದ್ಧೆಯಿಂದ ಭಕ್ತಿಯಿಂದ ಮಡಿಯಿಂದ ಪೂಜೆಯನ್ನು ಮಾಡಿ ಆಫೀಸಿಗೆ ಹೋಗಿ ಅಲ್ಲಿ ಯಾವುದೋ ಭ್ರಷ್ಟಾಚಾರವನ್ನು ಮಾಡೋದು, ಲಂಚ ತೆಗೆದುಕೊಳ್ಳೋದು ಮಾಡಿದ್ರೆ ಅದರಿಂದ ಪರಮಾತ್ಮ ಖಂಡಿತ ತೃಪ್ತನಾಗುವುದಿಲ್ಲ. ಹಾಗಾಗಿ ಮನೆಯಲ್ಲಿ ಮಾಡುವಂತಹ ಸಾಲಗ್ರಾಮಾದಿಗಳ ಪೂಜೆ ಅದು ಯಾವ ರೀತಿಯಾಗಿ ಪರಮಾತ್ಮನ ಪೂಜೆಯೋ ಅದೇ ರೀತಿಯಾಗಿ ನಮ್ಮ ವೃತ್ತಿ ಜೀವನ, ಪ್ರೊಫೆಷನಲ್ ಲೈಫ್ ಅಲ್ಲಿ ಮಾಡುವಂತಹ ಕೆಲಸವೂ ಕೂಡ ಅದು ಕೂಡ ಪರಮಾತ್ಮನ ಪೂಜೆ ಎಂಬಂತಹ ಎಚ್ಚರಿಕೆ ಇದ್ದಾಗ ನಾವು ಮಾಡುವಂತಹ ಕಾರ್ಯಗಳಲ್ಲಿ ಅನೈತಿಕತೆ ಅಥವಾ ಭ್ರಷ್ಟಾಚಾರಗಳನ್ನು ನಾವು ಮಾಡ್ಲಿಕ್ಕೆ ನಮಗೆ ಮನಸ್ಸು ಬರೋದಿಲ್ಲ. ಹಾಗಾಗಿ ಪ್ರತಿಯೊಂದು ಕಾರ್ಯವನ್ನು ಕೂಡ ನಾವು ಪರಮಾತ್ಮನ ಪೂಜೆ ಎಂಬುದಾಗಿ ತಿಳಿದು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹೀಗೆ ನಾವು ಯಾವಾಗಲೂ ಕೂಡ ಕುರು ನಮ್ಮ ನಮ್ಮ ಪಾಲಿನ ಕರ್ತವ್ಯವನ್ನು ಕರ್ಮ ನಿಜಂ ನಿಯತಂ ಅಂದ್ರೆ ನಮ್ಮ ನಮ್ಮ ಪಾಲಿನ ಕರ್ತವ್ಯವನ್ನು ನಿಯತಂ ನಮ್ಮ ನಮ್ಮ ಯೋಗ್ಯವಾದದ್ದನ್ನು ನಿಜಂ ನಮ್ಮ ಕರ್ಮವನ್ನು ಯಾವಾಗಲೂ ಕೂಡ ಮಾಡಬೇಕು ಅಂತ. ನಿಜಂ ಅಂದ್ರೆ ನಮ್ಮ ಕರ್ಮಗಳು, ಅದು ನಿಯತವಾಗಿ ಅಂದ್ರೆ ಅವಶ್ಯವಾಗಿ ಮಾಡಲೇಬೇಕು ಅಂತ, ಬಿಡಲಿಕ್ಕೆ ಅದಕ್ಕೆ ಅವಕಾಶ ಇಲ್ಲ, ಅದು ಅವಶ್ಯವಾಗಿ ಮಾಡಲೇಬೇಕು. ಹೇಗ್ ಮಾಡಬೇಕು? ಹರಿಪಾದ ವಿನಮ್ರಧಿಯ, ಪರಮಾತ್ಮನ ಪಾದಗಳಲ್ಲಿ ನಿನ್ನ ಮನಸ್ಸನ್ನು ಇಟ್ಟು ಬುದ್ಧಿಯನ್ನು ಇಟ್ಟು, ಅರ್ಥಾತ್ ಭಕ್ತಿಯಿಂದ ಸತತಂ ಯಾವಾಗಲೂ ಮಾಡ್ತಾ ಇರುವಂತ, ಅರ್ಥಾತ್ ಕೇವಲ ಪರಮಾತ್ಮನ ಪೂಜೆಯನ್ನು ಮಾತ್ರ ನೀನು ಭಕ್ತಿಯಿಂದ ಮಾಡುವುದಲ್ಲ, ಪ್ರತಿಯೊಂದು ಕಾರ್ಯವನ್ನು ಕೂಡ ಭಕ್ತಿಯಿಂದ ಮಾಡು, ಪರಮಾತ್ಮನ ಪೂಜೆಯಿಂದ ಮಾಡು ಅಂತ ಆಚಾರ್ಯರು ಉಪದೇಶ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಹರಿರೇವ ಪರಹ, ಪರಮಾತ್ಮನೇ ಪರ, ಸರ್ವೋತ್ತಮ. ಹರಿರೇವ ಗುರುಹು, ಪರಮಾತ್ಮನೇ ನಮಗೆಲ್ಲರಿಗೂ ಗುರು. ಹರಿರೇವ ಜಗತ್ ಪಿತೃಮಾತೃಗತಿ ಅಂತ, ಪರಮಾತ್ಮನೇ ಇಡೀ ಜಗತ್ತಿಗೆ ತಂದೆ ತಾಯಿ ಬಂಧು ಬಾಂಧವ ಎಲ್ಲವೂ ಕೂಡ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನನ್ನೇ ನೀವು ಗಟ್ಟಿಯಾಗಿ ಹಿಡಿಬೇಕು, ಅವನ ಉದ್ದೇಶವಾಗಿ ಎಲ್ಲ ಕಾರ್ಯಗಳನ್ನು ಮಾಡಬೇಕು. ಅವನೇ ಎಲ್ಲ ಕಾರ್ಯಗಳನ್ನು ಮಾಡಿಸ್ತಾ ಇದ್ದಾನೆ, ಆದ್ರಿಂದಾಗಿ ಅವನಿಗೆ ನೀವು ಎಲ್ಲ ಕರ್ಮಗಳನ್ನು ಕೂಡ ಸಮರ್ಪಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಮೊದಲನೇ ಶ್ಲೋಕ. ನಮ್ಮ ಪಾಲಿನ ಕರ್ತವ್ಯವನ್ನು ಪರಮಾತ್ಮನ ಪೂಜೆ ಅಂತ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇಷ್ಟು ಸಾಕನ್ಸುತ್ತೆ, ಸಮಯ ಆಯಿತು. ಮುಂದಿನ ಶ್ಲೋಕ ಎರಡನೇ ಶ್ಲೋಕ, ಅದು ದ್ವಿತೀಯ ದಿನ, ನಾಳೆ ಪ್ರತಿಪತ್, ಹಾಗಾಗಿ ಅನಧ್ಯಯನ ಪಾಠ ಇರೋದಿಲ್ಲ. ಮುಂದಿನ ಎರಡನೇ ಶ್ಲೋಕದ ಚಿಂತನೆಯನ್ನು ದ್ವಿತೀಯದ ದಿನ ಅಂದ್ರೆ ಹತ್ತನೇ ತಾರೀಕು ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣ ಅರ್ಪಣ ಮಸ್ತು.